ಅರೆ, ಏನಿದು ಆನೆಗಳು ನಮ್ಮ ಲಾಲ್ಬಾಗಿಗೆ ನುಗ್ಗಿದ್ಯಾ? ಅಚ್ಚರಿ ಪಡಬೇಡಿ, ಇದು ಕಾಡಿನಲ್ಲಿರುವ ಗಜಪಡೆಗಳಲ್ಲ. ಇದು ಕಾಡಿನಲ್ಲಿ ಬೆಳೆಯುವ ಲಂಟಾನ ಗಿಡದಿಂದ ಮಾಡಿರುವ ಲಂಟಾನದ ಆನೆಗಳು. The real elephant collective ವತಿಯಿಂದ ಈ ಆನೆಗಳ ಪ್ರದರ್ಶನವನ್ನು ಲಾಲ್ಬಾಗ್ನಲ್ಲಿ ಫೆಬ್ರವರಿ ಮೂರರಿಂದ ಮಾರ್ಚ್ ಮೂರರವರೆಗೆ ಹಮ್ಮಿಕೊಳ್ಳಲಾಗಿದೆ. ಮಾನವ ಪ್ರಾಣಿ ಸಹಬಾಳ್ವೆಗೆ ಒತ್ತು ನೀಡುವ ಉದ್ದೇಶವನ್ನು ಈ ಪ್ರದರ್ಶನ ಹೊಂದಿದ್ದು, ಈ ಆನೆಗಳ ಗುಂಪುಗಳನ್ನು ನೋಡಿ ಮಕ್ಕಳು, ಹಿರಿಯರೆಲ್ಲ ಆನೆಗಳೊಂದಿಗೆ ಸೆಲ್ಫಿ ಕ್ಲಿಕ್ಕಿಸಿಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ. ಪ್ರಸ್ತುತ ಈ ಪ್ರದರ್ಶನದಲ್ಲಿ ಒಟ್ಟು ಅರವತ್ತು ಆನೆಗಳ ಕಲಾಕೃತಿಗಳಿದ್ದು, ಅಮ್ಮನೊಂದಿಗೆ ತೆರಳುವ ಮರಿ, ಗುಂಪಾಗಿ ಅವುಗಳು ಸಂಚಾರ ಮಾಡುವ ದೃಶ್ಯ ಸೇರಿದಂತೆ ಆನೆಗಳು ಕಾಡಿನಲ್ಲಿ ಯಾವ ರೀತಿಯ ಜೀವನ ಶೈಲಿಯನ್ನು ಅನುಸರಿಸುತ್ತದೆ ಎನ್ನುವುದನ್ನು ಈ ಕಲಾಕೃತಿಗಳ ಮೂಲಕ ಅನಾವರಣಗೊಳಿಸಲಾಗಿದೆ. ಇನ್ನು ಇವುಗಳ ಕಲಾಕೃತಿಗಳನ್ನು ಬುಡಕಟ್ಟು ಜನಾಂಗಗಳಾದ ಜೇನುಕುರುಬ, ಬೆಟ್ಟಕುರುಬ, ಪಣಿಯ ಹೀಗೆ ವಿವಿಧ ಬುಡಕಟ್ಟುಗಳ ನೂರ ಐವತ್ತು ಕುಶಲಕರ್ಮಿಗಳು ತಯಾರಿಸಿದ್ದಾರೆ. ಏನಿದು ಈ ಆನೆಗಳ ವಿಶೇಷತೆ? ಈ ಆನೆಗಳ ಮುಖ್ಯ ವಿಶೇಷತೆ ಏನಂದ್ರೆ, ಇವುಗಳನ್ನು ಕಾಡಿನಲ್ಲಿ ಬೆಳೆಯುವ ಲಂಟಾನ ಅಥವಾ ರೋಜುವಾರು ಗಿಡದ ಕಾಂಡದಿಂದ ತಯಾರಿಸಲಾಗುತ್ತದೆ. ಲಂಟಾನ ಗಿಡಗಳು ಹೆಚ್ಚಾಗಿ ಕಾಡು ಮತ್ತು ಸಾಗುವಳಿ ಪ್ರದೇಶದಲ್ಲಿ ಬೆಳೆಯುವ ಒಂದು ಕಳೆ ಗಿಡವಾಗಿದ್ದು, ಇದು ಬಹಳ ಅಪಾಯಕಾರಿಯೂ ಆಗಿದೆ. ಯಾಕಂದ್ರೆ ಲಂಟಾನ ಗಿಡಗಳು ಬೆಳೆಯುವ ಜಾಗದಲ್ಲಿ ಹುಲ್ಲು, ಬಿದಿರಿನ ಬೆಳವಣಿಗೆ ಕುಂಠಿತವಾಗುತ್ತದೆ. ಹಾಗಾಗಿ ಕಾಡಿನಲ್ಲಿರುವ ಆನೆ, ಜಿಂಕೆಗಳಂಥ ಸಸ್ಯಾಹಾರಿ ಪ್ರಾಣಿಗಳಿಗೆ ಆಹಾರಕ್ಕೆ ಧಕ್ಕೆ ಉಂಟಾಗುತ್ತದೆ. ಇದನ್ನು ನಿರ್ಮೂಲನೆ ಮಾಡಲು ಸಾಕಷ್ಟು ಪ್ರಯತ್ನಗಳನ್ನು ಅರಣ್ಯ ಇಲಾಖೆಯಿಂದ ಮಾಡಲಾಗುತ್ತಿದೆ. ಆದರೆ ಏನಕ್ಕೂ ಬಾರದ ಈ ಕಳೆ ಗಿಡಗಳನ್ನು ಈ ಬುಡಕಟ್ಟು ಜನಾಂಗದವರು ಒಂದು ಅದ್ಭುತ ಪರಿಕಲ್ಪನೆಯನ್ನು ಇಟ್ಟುಕೊಂಡು ಕಸದಿಂದ ರಸ ಎಂಬಂತೆ ಸುಂದರವಾದ ಕಲಾಕೃತಿಗಳನ್ನು ಹೊರತಂದಿದ್ದಾರೆ. ಇವರ ಈ ಪ್ರಯತ್ನವನ್ನು ರಿಯಲ್ ಕಮ್ಯುನಿಟಿ ಬೆಳಕಿಗೆ ತಂದಿದೆ.
ಲ್ಯಾಂಟೆನಾ ಪ್ಲಾಂಟಿಂದ ಮಾಡಿದೆ. ಪಿಂಕ್ ಕಲರ್ ಫ್ಲವರ್ಸ್ ಸಿಗತ್ತೆ. ಇದನ್ನ ಒಂದು ಒಂದು ತಿಂಗಳುಗಟ್ಟಲೆ ಒಣಗಿಸಿ ಈ ಸ್ಟೆಮ್ನೆಲ್ಲ ಬೆಂಡ್ ಮಾಡಿ ಇದನ್ನ ತಯಾರಿಸ್ತಾರೆ. ಅದಾದಮೇಲೆ ಸಿಕ್ಸ್ಟಿ ಎಲಿಫೆಂಟ್ಸು ಕರೆಂಟ್ಲಿ ಲಾಲ್ಬಾಗಲ್ಲಿದೆ. ಹಂಡ್ರೆಡ್ ಎಲಿಫೆಂಟ್ಸ್ ಮಾಡಿದ್ದೀವಿ. ಒಂದು ಸ್ವಲ್ಪ ಮೆಟ್ರೋ ಸ್ಟೇಷನ್ಸಲ್ಲಿದೆ, ಸ್ವಲ್ಪ ಏರ್ಪೋರ್ಟಲ್ಲಿದೆ, ಇನ್ನು ಸ್ವಲ್ಪ ವಿಧಾನಸೌಧ ಹತ್ರ ಇದೆ. ಸೊ ಇದನ್ನು ಏನು ದುಡ್ಡು ಎನ್ ಜಿ ಒಗೆ ಕೊಡ್ತಾಯಿದ್ದೀವಿ. ಫೆಬ್ರವರಿ ಥರ್ಡಿಂದ ಮಾರ್ಚ್ ತರ್ಡ್ ತನಕ ಇಲ್ಲಿರತ್ತೆ. ಇದಾದಮೇಲೆ will be ಟ್ರಾ ಇದು ಯು ಎಸ್ ಎಗೆ ಎಕ್ಸ್ಪೋರ್ಟ್ ಮಾಡ್ತೀವಿ. ಸೊ ಇದು ಬಂದಿದ್ದ ದುಡ್ಡಲ್ಲಿ ಸೋಲಿಗ ಕಮ್ಯುನಿಟಿಗೆ ಪಾರ್ಟ್ ಆಫ್ the ಅಮೌ ದುಡ್ಡು ಕೊಟ್ಟು ಅವ್ರಿಗೆ ನಾವು ಏನಂತೀವಿ ಹೆಲ್ಪ್ ಮಾಡ್ತಾಯಿದ್ದೀವಿ. ಸೊ ಇದನ್ನು ತಯಾರ್ಸೋಕ್ಕೆ ತುಂಬ ಇದು ಏನಕ್ಕೆ ಯೂಸ್ ಮಾಡ್ತಾಯಿದ್ದೀವಿ ಅಂದರೆ ಹರಡ್ಕೊಳ್ಳುತ್ತೆ ಜಾಸ್ತಿ, ಆಮೇಲೆ ತುಂಬ ಪಾಯ್ಸನಸ್ಸು. ಸೊ ಇದರಿಂದ ಇದನ್ನು ಬೆಳೆಸೋದು ತುಂಬ ಕಷ್ಟ ಅಂತ ಇದನ್ನು ವೇಸ್ಟ್ ಮಾಡೋದು ಬದಲು ಈ ಥರ ಎಲಿಫೆಂಟ್ಸ್ ಪ್ರಿಪೇರ್ ಮಾಡಿ ನಾವು ಡಿಸ್ಪ್ಲೇಗೆ ಇಟ್ಟಿದ್ದೀವಿ. ಪ್ರತಿದಿನ ಒಂದು ತೌಸಂಡ್ ಪೀಪಲ್ ಬರ್ತಾ ಇದ್ದಾರೆ sir.
Here uh, behind me you can see the elephants. These elephants are made up of lantana plant, which is invasive weed in uh, most of the forest. These elephants are made by tribals, uh, which are from Wayanad and Nilgiris, that is Tamil Nadu and Kerala. Uh, right now there are hundred elephants which has come to Bangalore, and one of the place where these elephants are right now is in Lalbagh. So please do visit Lalbagh because you don't want to miss this chance. And yes, as I told, these elephants are made up of lantana weed.
Which is a very toxic weed grown uh, around the forest areas. So each elephant resembles the real ones. So they have taken the photographs and uh, made as the real ones. Uh, so after after here, it's going to be auctioning all over the world. Uh, after auction, the amount they uh, amount we get from that is going to be contributed to the people who have sculptured this. So the people who have sculptured this are the tribal people of uh, who are Soligas, uh, Jenu Kurubras, who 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 are in the Nilgiris, uh, and it has come all over from Tamil Nadu.
ಹೇಗೆ ನಡೆಯುತ್ತೆ ಲಂಟಾನ ಆನೆಗಳ ತಯಾರಿ? ಈ ಲಂಟಾನದ ಆನೆಗಳನ್ನು ತಯಾರಿಸಲು ಬುಡಕಟ್ಟು ಜನಾಂಗದವರು ಅರಣ್ಯಕ್ಕೆ ತೆರಳಿ ಈ ಗಿಡಗಳನ್ನು ಕತ್ತರಿಸಿ ಸಂಗ್ರಹಿಸಿಡುತ್ತಾರೆ. ಇವುಗಳನ್ನು ದೊಡ್ಡ ಕಡಾಯಿಯಲ್ಲಿ ಹಾಕಿ ಬರೋಬ್ಬರಿ ಐದು ಗಂಟೆಗಳ ಕಾಲ ಬಿಸಿ ನೀರಿನಲ್ಲಿ ಬೇಯಿಸುತ್ತಾರೆ. ಲಂಟಾನದ ಸಿಪ್ಪೆಯನ್ನು ಬಿಡಿಸಿ ಇವುಗಳನ್ನು ಹದ ಮಾಡಿಟ್ಟುಕೊಳ್ಳುತ್ತಾರೆ. ಆನೆಯ ಆಕೃತಿಗೆ ಬೇಕಾಗುವ ಉದ್ದ ಅಗಲ ಸೇರಿದಂತೆ ಕಲಾಕೃತಿಯ ಚೌಕಟ್ಟನ್ನು ಕಬ್ಬಿಣದಿಂದ ತಯಾರಿಸಿ ಹೊರಭಾಗದಲ್ಲಿ ಲಂಟಾನವನ್ನು ಬಳಸಿ ಸುಂದರವಾದ ಕಲಾಕೃತಿಗಳನ್ನು ತಯಾರಿಸುತ್ತಾರೆ. ಇನ್ನೊಂದು ವಿಶೇಷತೆ ಎಂದರೆ ಇವುಗಳಿಗೆ ಯಾವುದೇ ರೀತಿಯ ರಾಸಾಯನಿಕವನ್ನು ಬಳಸಲಾಗುವುದಿಲ್ಲ. ಕಾಡಿಗೆ ಕಂಟಕವಾಗಿರುವ ಲಂಟಾನ ಗಿಡಗಳನ್ನು ಆದಿವಾಸಿಗಳು ತಮ್ಮ ಕರಕುಶಲತೆಯ ಮೂಲಕ ಇದುವರೆಗೆ ಇನ್ನೂರ ಐವತ್ತು ಆನೆಗಳ ಕಲಾಕೃತಿಗಳನ್ನು ಕೆತ್ತಿದ್ದಾರೆ. ಈ ಪ್ರತಿರೂಪಗಳ ಪೈಕಿ ನೂರು ಆನೆಗಳ ಪ್ರತಿರೂಪವನ್ನು ಲಂಡನ್ನ ಬಕಿಂಗ್ಹ್ಯಾಮ್ ಅರಮನೆಗೆ ನೀಡಿರುವುದು ಈ ಬುಡಕಟ್ಟು ಜನಾಂಗದ ಕರಕುಶಲತೆಗೆ ಹೆಮ್ಮೆಯಾಗಿದೆ. ಒಟ್ಟಿನಲ್ಲಿ ಇಂತಹ ಅರಣ್ಯಕ್ಕೆ ಮಾರಿಯಾಗಿರುವ ಲಂಟಾನ ಗಿಡಗಳಿಂದ ತಯಾರಿಸಿದ ಆನೆಗಳ ಪ್ರದರ್ಶನವನ್ನು ಕೈಗೊಳ್ಳುವ ಮೂಲಕ ಆನೆ ಮತ್ತು ಅರಣ್ಯದ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುತ್ತಿರುವ ಕೆಲಸವನ್ನು ಈ ಸಂಸ್ಥೆ ಮಾಡುತ್ತಿದೆ. ಇನ್ನು ಬೆಳ್ಳಂಬೆಳಗ್ಗೆ ಲಾಲ್ಬಾಗ್ಗೆ ವಾಕಿಂಗ್ ಬರುವ ಮಂದಿ, ಪ್ರವಾಸಿಗರು ಅಷ್ಟೇ ಅಲ್ಲದೆ ವೀಕೆಂಡ್ನಲ್ಲಿ ತಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ ಜೊತೆಗೆ ಬಂದು ಲಂಟಾನ ಆನೆಗಳನ್ನು ಕಂಡು ಇದು ಇಲ್ಲೇ ಇದ್ರೆ ಚಂದ ಎಂದು ಹೇಳ್ತಿದ್ದಾರೆ. ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.